Madam, thank you madam. ಇಲ್ಲಿ ಬಂದಿರೋರು ಎಲ್ಲರಿಗೂ thank you so much. ಅದೇ ಈ ಈ ಫಿಲಮ್ಮು ಅಮೃತಾಂಜನ್ ಏನಂದರೆ, ನಮ್ಮ ರೆಗ್ಯುಲರ್ ಶಾರ್ಟ್ ಫಿಲಮ್ಸ್ ಏನು ನೋಡಿರ್ತೀರ ಕಾಮಿಡಿ, ಅದಕ್ಕೆ ಮೀರಿದ ಕಾಮಿಡಿ ಅಂತ ಇರುತ್ತೆ. ಮ್, ಆ, ಏನು ಅಂದರೆ ಈ ಲವರ್ಸ್ಗೆ, ಪೇರ್ಸ್ಗೆ ಸುಧಾಕರ್ ಮತ್ತು ಪಾಯಲ್ಲು, ಫ್ಯಾಮಿಲಿಗೆ, ಫ್ಯಾಮಿಲಿ ಆಡಿಯನ್ಸ್ಗೆ ನಮ್ಮ ಗೌರವ್, ಆ, ಶ್ರೀಭವ್ಯ, ಮತ್ತು ಎಲ್ಲ ಸಿಂಗಲ್ಸ್ಗೆ ನಾನು. ಸೊ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದಿರಿ, ಎಲ್ಲ ಆಡಿಯನ್ನು ಕವರ್ ಮಾಡಿದಿರಿ. ಪಕ್ಕಾ ಜಾಮ್ ಪ್ಯಾಕ್ ಆಗಿರುತ್ತೆ. ಸೆವೆಂಟಿ ಪರ್ಸೆಂಟ್ ಕಾಮಿಡಿ, ಒಂದು ಟ್ವೆಂಟಿ ಪರ್ಸೆಂಟ್ ಎಮೋಷ್ನಲ್ಲು, ಒಂದು ಟೆನ್ ಪರ್ಸೆಂಟ್ ಸರ್ ಹೇಳ್ದಂಗೆ ಏನೋ ಒಂದು ಸ್ವಲ್ಪ ಮಿಸ್ಟೇಕ್ಸು, ಲ್ಯಾಗಿಂಗ್ ಉಳಿಬೋದು ಅಷ್ಟೇ. ಬಟ್ ಸೆವೆಂಟಿ ಪರ್ಸೆಂಟ್ ಏನು ಕಾಮಿಡಿ ಇದೆಯೋ ಅದಕ್ಕಂತೂ ಹಾರ್ಟ್ಫುಲ್ಲಿ ನಗ್ತೀರ, ಅದಂತೂ ಗ್ಯಾರಂಟಿ. ಇವಾಗ ನೀವೇನು ಸಾಂಗ್, ಎಮೋಷ್ನಲ್ ಸಾಂಗ್ ನೋಡಿದ್ರು, ನಾವು ಶೂಟ್ ಮಾಡಬೇಕಂದ್ರೆ ಪ್ರಾಪರಾಗಿ ಹಿಂಗೆ ರೆಡಿ ಆಗಿರಲ್ಲ, ಜಸ್ಟ್ ಸುಮ್ಮನೆ ರಫಾಗಿ ರೆಡಿ ಆಗಿರುತ್ತೆ. ಆ ಟೈಮಲ್ಲೇ ಸೆಟ್ಟಲ್ಲಿ ಸರ್ ಅಂದಂಗೆ ಪಡೀಲ್ ಸರ್ ಆ್ಯಕ್ಟ್ ಮಾಡ್ಬೇಕಂದ್ರೆ ಸೆಟ್ಟಲ್ಲಿ ಡೈರೆಕ್ಟರ್ ಆಗಲಿ ಇನ್ನೊಂದು ಕೆಲವೊಬ್ಬರು ಕಣ್ಣಲ್ಲಿ ನೀರು ಬಂದ್ಬಿಟ್ಟಿತ್ತು. ಕಣ್ಣಲ್ಲಿ ನೀರು ಬರೋದು ಅಂತ. ಸೊ ಕಿಸಾನ್ ಜಾಮ ಎಲ್ಲ ಫೇಮಸ್, ಆ ಥರ ಇರುತ್ತೆ. ಸೊ ಎಮೋಷ್ನಲ್ಲು ಕರೆಕ್ಟಾಗಿ ಮಾಡಿದಿರಿ, ಕಾಮಿಡಿನೂ ಕ್ಲೀನಾಗಿದೆ. ಸೊ ಎಲ್ಲ ಫ್ಯಾಮಿಲಿಯವರು, ಫ್ರೆಂಡ್ಸು ಎಲ್ಲರೂ ಬಂದು ಸಿನಿಮಾ ನೋಡೋವಂಥದ್ದು ಅಮೃತಾಂಜನು. ಸೊ ಜನವರಿ ಮೂವತ್ತಕ್ಕೆ ಯಾರ್ಯಾರು ಈ ಇದೇನಿದು ಈ ಪ್ರೆಸ್ ಮೀಟ್ ಯಾರ್ಯಾರು ನೋಡ್ತಾ ಇದ್ರೋ, ಸೊ ದಯವಿಟ್ಟು ಆ ಜನವರಿ ಮೂವತ್ತಕ್ಕೆ ನಮ್ಮ ಅಮೃತಾಂಜನ್ ಫಿಲಮ್ ಬಂದು ನೋಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಖುಷಿ ಆಗುತ್ತೆ.
ಇನ್ನ.